ಏನಿರುತ್ತೆ ಅಂತ ಹೇಳಿ ನಾವು ನೋಡಿದ್ವಿ. ಹಾಗಾದ್ರೆ ಏನಿರಲ್ಲ? ಸಹಜವಾಗಿ ಇದು ಕೂಡ ಒಂದು ಕುತೂಹಲದ ಪ್ರಶ್ನೆ ಇದ್ದೇ ಇರುತ್ತೆ ಜನರಿಗೆ. ಏನಿರಲ್ಲ ಹಾಗಾದ್ರೆ? ಆಟೋ, ಕ್ಯಾಬ್ ಇರುತ್ತಾ ಇರಲ್ವಾ? ಎಸ್, ಆಟೋ ಇರುತ್ತೆ, no issue, no problem. Ola, Uber ಎಂದಿನಂತೆ ಕಾರ್ಯನಿರ್ವಹಿಸ್ತವೆ. ಸ್ಕೂಲ್ ವ್ಯಾನ್ ಇರ್ತವೆ, ಗೂಡ್ಸ್ ವಾಹನಗಳು ಇರುತ್ತೆ. ಎಸ್, ಗಮನಿಸ್ತಾ ಇದ್ವಿ, ಲಾರಿಗಳು ಇರೋದಿಲ್ಲ. ಏನಿರಲ್ಲ ಅನ್ನೋದನ್ನ ಗಮನಿಸ್ತಾ ಇದ್ವಿ. ಲಾರಿಗಳಿರೋದಿಲ್ಲ, ಮಾರ್ನಿಂಗ್ ಶೋ ಸಿನಿಮಾ ಇರಲ್ಲ, ಮಾರ್ನಿಂಗ್ ಶೋ ಮಾತ್ರ. ಇನ್ನು ಮಾಂಸದ ಅಂಗಡಿಗಳು ಕೂಡ ಬಂದ್ ಆಗಿರುತ್ತವೆ ಅನ್ನೋದು ಗೊತ್ತಾಗ್ತಾ ಇರುವಂಥ ವಿಚಾರ. ಜೊತೆಗೆ ಆಟೋ ಕೂಡ ಇರಲ್ಲ, ಓಲಾ, ಊಬರ್, ಏರ್ಪೋರ್ಟ್ ಟ್ಯಾಕ್ಸಿ ಕೂಡ ಇರೋದಿಲ್ಲ ನಾಳೆ. ಅದಾದ ನಂತರ ಸ್ಕೂಲ್ ವ್ಯಾನ್ಸ್ ಕೂಡ ಆಲ್ಮೋಸ್ಟ್ ಇರಲ್ಲ, ಆಲ್ಮೋಸ್ಟ್ ಡೌಟ್. ಗೂಡ್ಸ್ ವಾಹನಗಳು, APMC ಮಾರುಕಟ್ಟೆ ಇದೆಲ್ಲವೂ ಕೂಡ ಇರಲ್ಲ, ಬಂದಾಗಿರುತ್ತೆ. ಇನ್ನು ಲಾರಿಗಳು ಎಂದಿನಂತೆ ಓಡಾಡೋದಿಲ್ಲ, ಮಾರ್ನಿಂಗ್ ಶೋ ಸಿನಿಮಾ ಇರಲ್ಲ. ಆದರೆ ಈ ಮಾರ್ನಿಂಗ್ ಶೋ ಮಾತ್ರ ಇರಲ್ಲ, ಮಧ್ಯಾಹ್ನದ ನಂತರ ಥಿಯೇಟರ್ಗಳು ಎಂದಿನಂತೆ ಓಪನ್ ಆಗಿರ್ತವೆ. ಮಧ್ಯಾಹ್ನದ ನಂತರವೇ ಥಿಯೇಟರ್ಗೆ ಹೋಗೋದಾದರೆ ಹೋಗ್ಬೋದು, ಆದರೆ ಮಾರ್ನಿಂಗ್ ಶೋ ಮಾತ್ರ ನಾಳೆ ಇರಲ್ಲ.
ಬಂದ್ಗೆ ಈಗಾಗಲೇ ಸಾಕಷ್ಟು ಒಂದಿಷ್ಟು ಪ್ರಯತ್ನಗಳು ಯಾವ ರೀತಿ ಮಾಡಬೇಕೆನ್ನೋ ರೂಪುರೇಷೆಗಳು ರೆಡಿ ಆಗಿದೆ. ಹಾಗಾದ್ರೆ ಬಂದ್ಗೆ ಯಾವೆಲ್ಲ ಸಂಘಟನೆಗಳು ಬೆಂಬಲವನ್ನ ಕೊಟ್ಟಿದ್ದಾರೆ, ಯಾರ್ಯಾರು ನೈತಿಕ ಬೆಂಬಲ ಕೊಟ್ಟಿದ್ದಾರೆ, ಇನ್ನು ಯಾರ್ಯಾರು ಬೆಂಬಲ ಕೊಟ್ಟಿಲ್ಲ ಅಂತ ನೋಡ್ತಾ ಹೋಗೋದಾದ್ರೆ ಯಾರೆಲ್ಲ ಬೆಂಬಲ ಕೊಟ್ಟಿದ್ದಾರೆ ಅಂತಂದ್ರೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ, ಜೊತೆಯಲ್ಲಿ ಕರ್ನಾಟಕ ಕನ್ನಡ ಸೇನೆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಓಲಾ ಊಬರ್ ಟ್ಯಾಕ್ಸಿ ಅಸೋಸಿಯೇಷನ್ ಕೂಡ ಬಂದ್ಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. APMC ಕಾರ್ಮಿಕರ ಸಂಘ, ಇನ್ನು ಕರ್ನಾಟಕ ಕಾರ್ಮಿಕ ಪರಿಷತ್ ನಾವು ಸೂಚನೆ ಕೊಡ್ತೀವಿ, ಬೆಂಬಲ ಇದೆ. ಏರ್ಪೋರ್ಟ್ ಟ್ಯಾಕ್ಸಿ ಅಸೋಸಿಯೇಷನ್, ಇನ್ನು ಡಾಕ್ಟರ್ ವಿಷ್ಣು ಅಭಿಮಾನಿ ಬಳಗ ಬೆಂಬಲವನ್ನ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಒಕ್ಕೂಟ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಈ ಮೂಲಕವಾಗಿ ಇವೆಲ್ಲ ಕನ್ನಡ ಪರ ಸಂಘಟನೆಗಳು ಜೊತೆಯಲ್ಲಿ ಈ ಎಲ್ಲ ಸಂಘಟನೆಗಳು ಕೊಟ್ಟಿರೋದು. ಈರುಳ್ಳಿ ವರ್ತಕರ ಸಂಘ ನಾವು ಕೂಡ ಬೆಂಬಲ ಕೊಡ್ತೀವಿ, ಧ್ವನಿ ಎತ್ತುತ್ತೀವಿ ಅನ್ನೋದಾಗಿ. ಬೆಂಗಳೂರು ಆಟೋ ಸೇನೆ ಇವರು ಕೂಡ ನಾವು ಸಂಪೂರ್ಣ, ಹಾಗಾಗಿನೇ ಆಟೋಗಳನ್ನ ಕೂಡ ನಾಳೆ ಸಂಚಾರ ಬಹುತೇಕ ಬಹಳಷ್ಟು ವಿರಳವಾಗಿರುತ್ತೆ. ಇನ್ನು ಸ್ಕೂಲ್ ಬಸ್ ಚಾಲಕರ ಸಂಘ, KSRTC ಮತ್ತು BMTC ನೌಕರರ ಸಂಘ ಬೆಂಬಲವನ್ನ ಕೊಟ್ಟಿದೆ. ನಾಳಿನ ಬಂದ್ಗೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಬಹಳ ಪ್ರಮುಖವಾಗಿ ಬಂದ್ಗೆ ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಕರ್ನಾಟಕ ಕನ್ನಡ ಸೇನೆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಸಂಪೂರ್ಣವಾಗಿ ಬೆಂಬಲ ಇದೆ. ಯಾಕಂದ್ರೆ ಇಲ್ಲಿರುವಂತಹ ವಿಚಾರಗಳು ಬಂದಿನ ಉದ್ದೇಶ ಅಷ್ಟು ಪ್ರಮುಖ ಆಗಿದೆ. ಓಲಾ, ಊಬರ್ ಟ್ಯಾಕ್ಸಿ ಸಂಘಟನೆಗಳು, APMC ಕಾರ್ಮಿಕರ ಸಂಘ, ಕರ್ನಾಟಕ ಕಾರ್ಮಿಕ ಪರಿಷತ್, ಜೊತೆಯಲ್ಲಿ airport taxi association, doctor Vishnu ಅಭಿಮಾನಿ ಬಳಗ, ಇವೆಲ್ಲ ಸಂಘಟನೆಗಳು ಕನ್ನಡ ಪರವಾಗಿ ಇರುವಂತಹ ಬೇಡಿಕೆಗಳು, ಉದ್ದೇಶವನ್ನ ನಾವು ಒಪ್ಕೊಂತೀವಿ, ಬಂದಾಗಲೇಬೇಕು, ಇದು ತಟ್ಟಬೇಕು, ಸರ್ಕಾರ ಕೂಡ ಎಚ್ಚೆತ್ತುಕೊಳ್ಬೇಕು, ಅಭಿವೃದ್ಧಿ ಕೆಲಸಗಳಾಗಬೇಕು, ಏನು ದೌರ್ಜನ್ಯ ನಡೀತಾ ಇದೆಯಲ್ಲ ಮರಾಠಿ ಪುಂಡರದು, ಇದಕ್ಕೂ ಫುಲ್ ಸ್ಟಾಪ್ ಹಾಕಬೇಕು, MES ಅನ್ನ ನಿಷೇಧ ಮಾಡಬೇಕು, ಕನ್ನಡರಿಗೆ ಏನೇನು ಅನ್ಯಾಯ ಆಗ್ತಿದೆ, ಹಲವು ಬೇಡಿಕೆಗಳನ್ನ ಮುಂದಿಟ್ಟು ಈ ಬಂದ್ಗೀಗಾಗಲೇ ಮುಂದಾಗಿದ್ದೀವಲ್ಲ, ಹಾಗಾಗಿ ಈ ಎಲ್ಲ ಸಂಘಟನೆಗಳು ಈಗ ಬಂದ್ಗೆ ಬೆಂಬಲವನ್ನ ಕೊಟ್ಟಿದ್ದಾರೆ.
ಬಂದ್ಗೆ ಯಾರ್ಯಾರು ಬೆಂಬಲ ಇದೆ ಅನ್ನೋದನ್ನ ಗಮನಿಸಿದ್ವಿ. ಈಗ ಬಂದ್ಗೆ ಯಾರ್ಯಾರು ಬೆಂಬಲವನ್ನ ಕೊಡ್ತಾ ಇಲ್ಲ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಹಳ ಪ್ರಮುಖವಾಗಿ ಕನ್ನಡ ಪರ ಒಕ್ಕೂಟಗಳೆಲ್ಲ ಒಂದಾಗಿದಾವ? ಇಲ್ಲ. ಕರವೇ ನಾರಾಯಣಗೌಡ ಬಣ ಬೆಂಬಲವನ್ನ ಕೊಟ್ಟಿಲ್ಲ. ರಾಜ್ಯ ಹೋಟೆಲ್ ಮಾಲೀಕರ ಸಂಘ ನೈತಿಕ ಬೆಂಬಲವನ್ನ ಕೊಟ್ಟಿದ್ದಾವೆ, ಆದರೆ ಸಂಪೂರ್ಣವಾದಂಥ ಬೆಂಬಲ ಇಲ್ಲ. ಖಾಸಗಿ ಶಾಲೆಗಳ ಒಕ್ಕೂಟ ಬೆಂಬಲವನ್ನ ಕೊಟ್ಟಿಲ್ಲ. ಶಾಲೆಗಳು ಎಂದಿನಂತೆ ಓಪನ್ ಆಗಿರ್ತವೆ. ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘ ಕೂಡ ಬೆಂಬಲವನ್ನ ಕೊಟ್ಟಿಲ್ಲ. ಇನ್ನು ರಾಜ್ಯ ಪೋಷಕರ ಸಂಘ ಕೂಡ ಬೆಂಬಲವನ್ನ ಕೊಟ್ಟಿಲ್ಲ ಬಂದ್ಗೆ. ಬೀದಿ ಬದಿ ವ್ಯಾಪಾರಿಗಳಾದ್ರೂ ಬೆಂಬಲ ಕೊಟ್ಟಿದ್ದಾರಾ? ಅವರು ನೋ ಅಂತ ಹೇಳಿದ್ದಾರೆ, ಬೆಂಬಲ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಬಾರ್ ಅಂಡ್ ರೆಸ್ಟೋರೆಂಟ್ ಅಸೋಸಿಯೇಷನ್ ಅವರು ಏನಾದರೂ ಬೆಂಬಲ ಕೊಟ್ಟಿದ್ದಾರಾ? ಇಲ್ಲ. ಇನ್ನು AITUC ಇವರು ಕೂಡ ಅಷ್ಟೇ ಬೆಂಬಲವನ್ನ ಘೋಷಣೆ ಮಾಡಿಲ್ಲ. ಕರವೇ ನಾರಾಯಣಗೌಡ ಬಣ ಬಹಳ ಪ್ರಮುಖವಾಗಿ ಇವರೆಲ್ಲ ಬೆಂಬಲವನ್ನ ಕೊಟ್ಟಿಲ್ಲ. ಇದರಿಂದಾನೇ ಪ್ರಶ್ನೆ ಉದ್ಭವ ಆಗಿರೋದು, ಬಂದ್ ಎಷ್ಟರ ಮಟ್ಟಿಗೆ ಯಶಸ್ಸಾಗುತ್ತೆ ಅಂತ ಹೇಳಿ. ಏಕೆ ಅಂತ ಹೇಳಿದ್ರೆ ಎಲ್ಲ ಕನ್ನಡ ಪರ ಸಂಘಟನೆಯವರು, ಎಲ್ಲ ಸಂಘಟನೆಗಳು ಒಂದಾದ್ರೆ ಮಾತ್ರ ಆ ಬಂದ್ ಯಶಸ್ಸಾಗೋದಕ್ಕೆ ಸಾಧ್ಯ. ಇಲ್ಲಿ ಕರವೇ ನಾರಾಯಣಗೌಡರ ಬಣವೇ ಈ ಬಂದ್ಗೆ ಬೆಂಬಲವನ್ನ ಕೊಟ್ಟಿಲ್ಲ ಅಂದಾಗ ಸಹಜವಾಗಿ ಯಾಕೆ ಈ ರೀತಿಯಾದಂಥ ಒಗ್ಗಟ್ಟಿಲ್ಲ, ಒಡಕಿದೆ ಎಲ್ಲ ಸಂಘಟನೆಗಳ ನಡುವೆ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಅದರ ಬಗ್ಗೆ ಮಾತನಾಡೋದಕ್ಕಿಂತ ಇವರೆಲ್ಲ ಬೆಂಬಲ ಕೊಟ್ಟಿಲ್ಲ ಅನ್ನೋದು ಬಹಳ ಸ್ಪಷ್ಟ. ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಸೋಸಿಯೇಷನ್ ಅವರಾಗಿರ್ಬೋದು, ಪೋಷಕರ ಸಂಘ ಆಗಿರ್ಬೋದು, AITUC ಅವರಾಗಿರ್ಬೋದು, ಎಲ್ಲರೂ ಕೂಡ ಬೆಂಬಲವನ್ನ ಕೊಟ್ಟಿಲ್ಲ.
ಏನು ಅಖಂಡ karnataka bandh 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 ಅಂತ ನಾವೇನು ಹೇಳ್ತಿದೀವಿ, ಬಂದ್ಗೆ ಮುಂದಾಗಿದಾರಲ್ಲ, ಈ ಕರುನಾಡ ಬಂಧನ ಈ ಕಿಚ್ಚಿಗೆ ಮೂಲವೇ MES. ಬೆಳಗಾವಿಯಲ್ಲಿ ಕನ್ನಡಿಗ ಕಂಡಕ್ಟರ್ ಮೇಲಾದಂತಹ ಹಲ್ಲೆಯ ವಿಚಾರ.
ಮರಾಠಿ ಪುಂಡರಿಂದ ನಿರ್ವಾಹಕನ ಮೇಲಿನ ಹಲ್ಲೆಯನ್ನ ಖಂಡಿಸಿ ಈಗ ಬಂದ್ಗೆ ಮುಂದಾಗಿರೋದು. ಮರಾಠಿ ಪುಂಡರ ವಿರುದ್ಧ ಕನ್ನಡ ಪರ ಹೋರಾಟಗಾರರು ಆಕ್ರೋಶವನ್ನ ಹೊರಗಾಕ್ತಿರೋದು. ಬೆಳಗಾವಿಯಲ್ಲಿ ಶುರುವಾಗಿ ಇಡೀ ರಾಜ್ಯಾದ್ಯಂತ ಹಬ್ಬಿದಂತಹ ಕಿಚ್ಚಿದು. ಬೆಳಗಾವಿ, ಬಾಗಲಕೋಟೆ, ಕಲಬುರಗಿಯಲ್ಲೂ ಕೂಡ ಹೋರಾಟ. ಕರ್ನಾಟಕ ಬಸ್ಸುಗಳಿಗೆ ಮಸಿಯನ್ನ ಬಳಿದಿದ್ದಂತಹ ಎಂಇಎಸ್ ಪುಂಡರು ಕನ್ನಡಿಗರ ಮೇಲೆ ಎಂಇಎಸ್ ಪುಂಡಾಟಿಕೆಯನ್ನ ಖಂಡಿಸಿ ಇದಕ್ಕೆ ಬ್ರೇಕ್ ಬೀಳಲೇಬೇಕು ಅಂತ ಅಖಂಡ ಕರ್ನಾಟಕ ಬಂದ್ಗೆ ಈಗ ವಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟಿದ್ದಾರೆ. ಮತ್ತೆ ಭಾಷೆಯ ಕಿಚ್ಚು ಭುಗಿಲೇಳುವಂತ ಸಾಧ್ಯತೆ ಇದೆ. ಮುನ್ನೆಚ್ಚರಿಕೆಯ ಕ್ರಮವಾಗಿ ಪೊಲೀಸರಿಂದ ಭದ್ರತಾ ವ್ಯವಸ್ಥೆಯನ್ನ ಮಾಡಲಾಗ್ತಿದೆ. ಬೆಳಗಾವಿಯಲ್ಲಿ ಬಂದ್ನ ಕಿಚ್ಚು ಹೇಗಿದೆ, ಯಾವ ರೀತಿಯಾಗಿ ಬಂದ್ಗೆ ಸಕಲ ಸಿದ್ಧತೆಯನ್ನ ಮಾಡ್ಕೊಂತಿದ್ದಾರೆ? ಯಾಕಂದ್ರೆ ಗಡಿನಾಡಿನಲ್ಲಿ ಬಂದ್ ಅಂದ್ರೆ ಬಹಳ ಸೂಕ್ಷ್ಮ ವಿಚಾರ ಇದು. ಒಂದು ಕಡೆ ಹೌದು ನಮ್ಮ ಬೇಡಿಕೆಗಳಿದೆ, ಬಂದ್ ಮಾಡಬೇಕು, ಬಿಸಿ ಮುಟ್ಟಿಸ್ಬೇಕೆನ್ನುವಂಥ ಚಿಂತನೆಗಳೆಲ್ಲ ಹೌದು. ಅದ್ರ ಜೊತೆಯಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಾಗಬಾರದು ನಮ್ಮ ನೆಲದಲ್ಲಿ ಅನ್ನುವಂಥ ವಿಚಾರಕ್ಕೀಗ ಬಿಗಿ ಬಂದೋಬಸ್ತನ್ನು ಕೂಡ ಮಾಡ್ತಿದ್ದಾರೆ. ಅಂದ್ರೆ ಇದು ಶುರುವಾಗಿದ್ದು ಮೂಲ ಎಲ್ಲಿ? ಈ ಗಡಿನಾಡಿನ ವಿಚಾರ, ಭಾಷೆ ವಿಚಾರ ಹೊಸ್ತಲ್ಲ, ಮೊದಲಿಂದನೂ ಕೂಡ ಆಗ್ತಿದೆ. ನಮ್ಮ ನಿಜವಾಗ್ಲೂ ನೋವಿನ ಸಂಗತಿ ಅದು. ಅದರ ನಡುವೆ ಇತ್ತೀಚೆಗಷ್ಟೇ ಬೆಳಗಾವಿಯಲ್ಲಿ ಕನ್ನಡ ಮಾತನಾಡಿಲ್ಲ, ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಬಸ್ ಕಂಡಕ್ಟರ್ ಮಾತಾಡಿಲ್ಲ ಅಂತ ಮರಾಠಿ ಪುಂಡ್ರು ಆತನ ಮೇಲೆ ಹಲ್ಲೆ ಮಾಡಿದ್ರು. ಇದೇ ವಿಚಾರ ನೋಡಿ ಬೆಳಗಾವಿಯಿಂದ ಶುರುವಾಗಿ ಇಡೀ ರಾಜ್ಯಾದ್ಯಂತ ಈ ಕಿಚ್ಚು ಹತ್ತುಕೊಳ್ತು. ಅದಾದ್ಮೇಲೆ ನಮ್ಮ ಬಸ್ಗಳಿಗೆ, ಕರ್ನಾಟಕದ ಬಸ್ಗಳಿಗೆ ಈ ಮರಾಠಿ ಪುಂಡ್ರು, ಮರಾಠಿ ಭಾಷಿಗರು ಅಲ್ಲಿ ಹೋದಾಗ ಮಸಿ ಬಳಿಯೋದು, ಒಂದು ರೀತಿ ವ್ಯಂಗ್ಯ ಮಾಡೋದು, ಅವ್ರನ್ನ ಬಸ್ಸಿಂದ ಕೆಳಗಿಳಿಸಿ ಬಸ್ ಡ್ರೈವರ್ಗೆ ಸನ್ಮಾನ ಮಾಡೋ ಥರದ್ದು, ಶಾಲು ಹಾಕೋದು, ಈ ರೀತಿಯಾಗಿ ಲೇವಡಿ ಕೂಡ ಮಾಡಿದ್ರು. ಇವೆಲ್ಲ ಒಂದು ಫುಲ್ ಸ್ಟಾಪ್ ಬೀಳಲೇಬೇಕು. ಎಲ್ಲಿವರೆಗೂ ಇದನ್ನ ಸಹಿಸ್ಕೊಳ್ಳೋದು? ಇದಕ್ಕೆ ನಾವು ಬ್ರೇಕ್ ಹಾಕ್ತೀವಿ, ಸರ್ಕಾರವನ್ನ ಎಚ್ಚೆತ್ಕೊಳ್ತೀವಿ. ಇನ್ನು ಅನೇಕ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಅಖಂಡ ಕರ್ನಾಟಕ ಬಂದ್ಗೆ ಈಗ ಕರೆಯನ್ನ ಕೊಟ್ಟಿದ್ದಾರೆ ವಾಟಾಳ್ ನಾಗರಾಜ್ ಅವರು. ಹಾಗಾಗಿ ಭಾಷೆಯ ವಿಚಾರ ಮತ್ತಷ್ಟು ಭುಗಿಲೇಳುವಂತಹ ಸಾಧ್ಯತೆ ಕೂಡ ಇದೆ.
ನಾಳೆ ಅಖಂಡ ಕರ್ನಾಟಕ ಬಂದ್ಗೆ ಕರೆ ಕೊಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಬಂದ್ಗೆ ಬೆಂಬಲಿಸುವಂತೆ ವಿನೂತನವಾಗಿ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಕನ್ನಡ ಪರ ಹೋರಾಟಗಾರರ ವಿನೂತನ ಮನವಿ, ಗುಲಾಬಿ ಹೂವು ನೀಡಿ ಕನ್ನಡದ ಶಾಲು ಹಾಕಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ನೋಡಿ ಎಂಥ ವಿಪರ್ಯಾಸ, ಕನ್ನಡಕ್ಕೋಸ್ಕರ ಹೋರಾಟ, ಕನ್ನಡ ಅಸ್ಮಿತೆಗೋಸ್ಕರ ಹೋರಾಟ, ಕನ್ನಡದ ನೆಲ ಜಲ ಭಾಷೆಯಗೋಸ್ಕರ ನಡೀತಾ ಇರುವಂತ ಒಂದು ಬಂದ್. ಆದರೆ ಇಲ್ಲಿ ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರು ಎಲ್ಲ ಜನರಿಗೆ ಹೂವು ಕೊಟ್ಟು ದಯವಿಟ್ಟು ಬಂದ್ಗೆ ಬೆಂಬಲವನ್ನ ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಾಳೆ ಅಖಂಡ ಕರ್ನಾಟಕ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಇದೆಲ್ಲದರ ನಡುವೆ ಬಂದ್ಗೆ ಎಷ್ಟರ ಮಟ್ಟಿಗೆ ಯಶಸ್ಸು ಸಿಗುತ್ತೆ, ಇದು ಎಲ್ಲರನ್ನೂ ಕಾಡ್ತಾ ಇರುವಂತಹ ಪ್ರಶ್ನೆ. ಗುಲಾಬಿ ಹೂವು ನೀಡಿ ಕನ್ನಡದ ಶಾಲನ್ನ ಹಾಕಿ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಕರವೇ ಶಿವರಾಮೇಗೌಡ ಬಣ ಮನವಿ ಮಾಡ್ಕೊಂಡಿರೋದು, ದಯವಿಟ್ಟು ಬೆಂಬಲ ಕೊಡಿ ಅಂತ ಹೇಳಿ ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಕರವೇ ಜಿಲ್ಲಾಧ್ಯಕ್ಷ ವಾಜೀದ್ ಹಿರೇಕೋಡಿ ನೇತೃತ್ವದಲ್ಲಿ ಮನವಿ ಮಾಡಿಕೊಂಡಿರೋದು. ಮಹಾರಾಷ್ಟ್ರ ಕರ್ನಾಟಕ ಬಸ್ ಚಾಲಕರಿಗೆ ಗುಲಾಬಿ ಹೂವು ವಿತರಣೆ ಮಾಡಿದ್ದಾರೆ. ಸ್ವಯಂ ಪ್ರೇರಿತರಾಗಿ ಬಂದ್ಗೆ ಕೈ ಜೋಡಿಸಿ ಅಂತ ಹೇಳಿ ಕೋರ್ಕೊಂಡಿದ್ದಾರೆ. ಬೆಳಗ್ಗೆ 6ರಿಂದ ಸಂಜೆ 6 ಗಂಟೆಯವರೆಗೆ ಬಂದ್ಗೆ ನೀವು ಬೆಂಬಲವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಬಂದ್ನ ಮೂಲ ಈಗಾಗಲೇ ನಾವು ಹೇಳಿದ ಹಾಗೆ ಬಂದ್ನ ಮೂಲವೇ ಬೆಳಗಾವಿ. ಬೆಳಗಾವಿಯಲ್ಲಾಗಿರುವಂಥ ಆ ಒಂದು ಘಟನೆ, ಅದು ಈಗ ಕನ್ನಡ ಮಾತಾಡಿದ್ದಕ್ಕೆ ಕಂಡಕ್ಟರ್ ಮೇಲೆ ಏನು ಹಲ್ಲೆ ಮಾಡಿದ್ರಲ್ಲ, ಅದು ಬಹಳ ಪ್ರಮುಖವಾದಂಥ ವಿಚಾರ. ಆದರೆ ಅದಕ್ಕಿಂತ ಹಿಂದೆಯೂ ಕೂಡ ಇಂಥ ಘಟನೆಗಳು ಸಾಕಷ್ಟಾಗಿದ್ದಾವೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ